ಅಚ್ಚ ಕನ್ನಡದ ಸ್ವಚ್ಛ kannadathi ನಾಯಕ ನಟಿ RanjaniRaghavan ಅವರು ನಮ್ಮ ವಿದ್ಯಾರ್ಥಿಗಳ ಕುರಿತು ಒಂದೆರಡು ಮಾತುಗಳನ್ನ ಹಂಚ್ಕೋಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ಹಿರಿಯರಿದ್ದೀರಿ, ಸಾಧಕರಿದ್ದೀರಿ, ಸಾಧನೆ ಮಾಡಬೇಕು ಅಂತ ಹೊರಟಿರೋರಿದ್ದೀರಿ. ನಿಮ್ಮೆಲ್ಲರ ಮಧ್ಯೆ ನಾನಿರೋದು ನನಗೆ ತುಂಬ ಸಂತೋಷ ಮತ್ತು ಹೆಮ್ಮೆ ಎರಡೂ ಆಗ್ತಾಯಿದೆ. ಸರ್ ಹೇಳಿದ್ರು ಬರವಣಿಗೆ ಬಗ್ಗೆ ಒಂದಷ್ಟು ಮಾತಾಡಿ ಅಂತ. ನಿಜ ಹೇಳಬೇಕು ಅಂತಂದರೆ ಅಷ್ಟು ದೊಡ್ಡೋಳಲ್ಲ, ನಂದೊಂದೇನೋ ಅನುಭವ ಇದೆ, ಅದನ್ನು ಹಂಚ್ಕೋತೀನಿ, ನೀವು ಹಾಗೆ ಮಾಡಿ ಅನ್ನೋದಕ್ಕೆ. ನಾನು ಏನೇನು ಫೇಸ್ ಮಾಡಿದ್ದೀನಿ, ನನ್ನ ಅನಿಸಿಕೆಗಳೇನು ಅದನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಬರವಣಿಗೆ ಅಂತ ಬಂದಾಗ ಮೊದಲು ನಮಗೆ ನೆನಪಾಗೋದು ಕತೆ. ಕತೆ ಏನೋ ತುಂಬ ಕಷ್ಟ, ಬರೆಯೋಕ್ಕಾಗಲ್ಲ, ಕತೆ ಅಂದರೆ ಹೀಗಿರಬೇಕು ಹಾಗಿರಬೇಕು ಅಂತ ಅಂದ್ಕೋತೀವಿ. ನನ್ನ ಅನಿಸಿಕೆ, ಇಲ್ಲಿ ಕೂತಿರೋ ಪ್ರತಿಯೊಬ್ಬರಲ್ಲೂ ಒಂದು ಕತೆ ಇದೆ, ಖಂಡಿತವಾಗ್ಲೂ ಕತೆ ಇದೆ. ನನ್ನ ಫಸ್ಟ್ ಕ್ರಶ್ ಯಾರು ಅಂತ ಆದರೂ ನೆನಪು ಮಾಡಿಕೊಂಡ್ರೆ ಒಂದು ಕತೆ ಬರುತ್ತೆ ನಿಮಗೆ. ಹಾಗಾಗಿ ಆ ಕತೆನ ಹೇಳಬೇಕು ಅಂತ ನಾವು ಮನ್ಸು ಮಾಡಬೇಕು ಅಷ್ಟೆ, ಕೂತು ಬರಿಬೇಕು. ಅದರ ಒಂದೊಂದು ಡೀಟೇಲಿಂಗ್ನ ನಾವು ಯೋಚನೆ ಮಾಡಿ ಮತ್ತದು ಹೊಸದಾಗಿದೆಯಾ ಅಂತ ಅಂದ್ಕೊಂಡು ಬರೆದಾಗ ಅದು ಒಂದು ಸುಂದರವಾದ ಕತೆ ಆಗೇ ಆಗುತ್ತೆ. ಆದರೆ ಅದಕ್ಕೆ ಸಾಕಷ್ಟು ಬದ್ಧತೆ, ಸಾಕಷ್ಟು ತಾಳ್ಮೆ ಬೇಕು. ಅದನ್ನು ಬರೆಯೋಕೆ ನಾವು ಶುರು ಮಾಡಬೇಕು. ನಾನು ಯಾಕೆ ಕತೆ ಬರಿಬೇಕು ಅಂತ ಹೇಳ್ತೀನಿ ಅಂತಂದರೆ, ಇವತ್ತು ನಾವು ನೋಡಿದ್ವಿ, ಸ್ಟೇಜ್ ಮೇಲೆ ನಾಟಕ ನೋಡಿದ್ವಿ, ಬೆಪ್ಪು ತಕ್ಕಡಿ ಬೋಳೆ ಶಂಕರ. ಇದನ್ನು ಕಂಬಾರರು ಎಷ್ಟು ವರ್ಷದ ಹಿಂದೆ ಬರೆದಿರೋದು. ಇವತ್ತಿಗೂ ನಾವು 20, 30, 40 ವರ್ಷಗಳ ಹಿಂದೆ ಬರೆದಿರುವಂಥ ಕತೆಗಳನ್ನೇ ತಗೊಂಡು ನಾಟಕ ಮಾಡ್ತಾಯಿದ್ದೀವಿ, ಅದರ ಆಧಾರಿತ ಸಿನಿಮಾಗಳನ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಸಾಹಿತ್ಯ ಎಲ್ಲೋ ಒಂದು ಕಡೆ, ಸಾಹಿತ್ಯ ಅಂದರೆ ಕುವೆಂಪು ಅವರು, ಕಂಬಾರರು, ಇವತ್ತಿನ ಹೆಸರನ್ನ ನಾವು ಆದಷ್ಟು ತಗೊಳ್ತಿಲ್ಲ. ಇವತ್ತಿನ ಯುವಜನತೆ ಕತೆಗಳನ್ನ ತಗೊಂಡು ಬರಬೇಕು. ಅದರಲ್ಲಿ ಇವತ್ತಿನ ಗುಣಗಳು, ಇವತ್ತಿನ ಸಂಸಾರಗಳು, ರಿಲೇಷನ್ಶಿಪ್, ಜಗಳ, ಇದಷ್ಟು ಬಂದಾಗ ಅದು ಕಂಟೆಂಪ್ರರಿ ಆಗುತ್ತೆ. ನಮ್ಮ ಸಾಹಿತ್ಯ ತುಂಬ ಹಳೆಯದು ಅಂತ ಅನ್ಸ್ಕೊಳ್ಳಲ್ಲ. ನಮ್ಮ ಕತೆಗಳು ಕೂಡ ಎಲ್ಲೋ ಒಂದು ಕಡೆ ಸವಕಲಾಗಲ್ಲ. ಮತ್ತು ಕತೆ ಅಂದರೆ ಹೀಗೆ ಅಂತ ನಾವು ಬ್ರ್ಯಾಂಡ್ ಮಾಡಬೇಕಾಗಿಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ಎಲ್ಲರಲ್ಲೂ ಕತೆಗಳಿದೆ, ಅದು ಹೊಸ್ತಾ ಇಲ್ವ ಅಂತ ನಾವು ಪರಿಶೀಲನೆ ಮಾಡಿಕೊಂಡು ಬರೆಯೋಕ್ಕೆ ಶುರು ಮಾಡಿದರೆ I think we all are going to be a good story tellers.
ಆ್ಯಕ್ಚುಲಿ ನಾನು ಈ ಒಂದು ವೇದಿಕೆ ನನಗೆ ಬಹಳ ವಿಶೇಷ. ಯಾಕಂತಂದರೆ ನನ್ನ ಈ ಒಂದು ಜರ್ನಿ ಶುರುವಾಗಿದ್ದು ಇಲ್ಲಿಂದಾನೇ. ನಾನು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಸೇವಾ ಸದನದಲ್ಲಿ ರಾಮಧಾನ್ಯ ಅಂತ ಒಂದು ನಾಟಕ ನಡೀತಾ ಇತ್ತು. ನೋಡೋಣ ಹೇಗಿರುತ್ತೆ ನಾಟಕ ಅಂತ ಬಂದಿದ್ದು. ಅವತ್ತಿನ ದಿವಸನೇ ನನಗೆ ಥ್ರಿಲ್ ಆಗೋಯ್ತು, ಎಷ್ಟು ಚೆನ್ನಾಗಿತ್ತು ನಾಟಕ ಅಂತಂದರೆ ನನಗೆ ಇದ್ರಲ್ಲಿ ನಾನು ಅಭಿನಯ ಮಾಡಬೇಕಲ್ಲ ಅಂತ ಅನ್ನಿಸ್ತು. ನಂಗೆ ಚಿಕ್ಕ ವಯಸ್ಸಿಂದನೂ ಈ ಒಂದು ಲಲಿತಾ ಕಲೆಗಳಲ್ಲಿ ಆಸಕ್ತಿ ಇತ್ತು. ನನಗೆ ಸಂಗೀತ ಕಲಿಸ್ತಿದ್ರು ಮನೇಲಿ, ಡಾನ್ಸ್ಗೆ ಹೋಗ್ತಿದ್ದೆ. ಹೀಗಾಗಿ ನನಗೆ ನಾಟಕನೂ ಮಾಡಬಲ್ಲೆ ಅಂತ ಅನ್ನಿಸ್ತು. ಅವತ್ತಿನ ದಿವಸನೇ ಅದರ ನಿರ್ದೇಶಕರು KSDL Chandru ಅಂತ, ಅವ್ರ ಹತ್ರ ಹೋಗಿ ನಾಟಕಕ್ಕೆ ಸೇರ್ಕೊಳ್ತೀನಿ ಅಂತ ಅಂದೆ. ಅಲ್ಲಿಂದ ಸೀರಿಯಲ್ಲು, ಅಲ್ಲಿಂದ ಸಿನಿಮಾ, ಹೀಗೆ ನಂಟು ಬೆಳೀತಾ ಹೋಯಿತು. ಹಾಗಾಗಿ ಇವತ್ತು ಇದೇ ವೇದಿಕೆಯಲ್ಲಿ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡ್ತಿರೋದು ನನಗೆ ಒಂಥರ ಡಬಲ್ ಖುಷಿ ಆಗ್ತಾ ಇದೆ. ನಾನು ಮೂರು ವಿಚಾರಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನನ್ನ ಅನಿಸಿಕೆ ಇದು. ಮೊದಲನೇದಾಗಿ, ಇವತ್ತು ಇಲ್ಲಿ ಇಷ್ಟೆಲ್ಲ ತರಬೇತಿ ತಗೊಂಡು ನಾವು ಹೊರಗಡೆ ಸಿನಿಮಾ ಮಾಡಬೇಕು ಅಂತ ಹೊರಡ್ತಾ ಇದ್ವಿ. ಸೊ ಎಷ್ಟೊಂದು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಗಳಿದೆ, ಆ್ಯಕ್ಟಿಂಗ್ ಹೇಳ್ಕೊಡೋಕ್ಕಾಗಲಿ, ಫಿಲ್ಮ್ ಮೇಕಿಂಗ್ ಹೇಳ್ಕೊಡೋಕ್ಕಾಗಲಿ, ಪ್ರತಿ ಯಾವುದೇ ಥರದ ಕ್ರಿಯೇಟಿವ್ ಕೆಲಸಗಳನ್ನ. But at the same time ಏನನ್ನೂ ಕಲಿದೇ ಇರೋರು ಕೂಡ ಇವತ್ತು ಫೇಮಸ್ ಆಗ್ತಾ ಇದ್ದಾರೆ. ನೀವು ಸೋಷಿಯಲ್ ಮೀಡಿಯಾ ನೋಡಬಹುದು, ಯೂಟ್ಯೂಬ್ ನೋಡ್ಬೋದು, ಏನೂ ಕಲಿದೇ ಇರೋರು ಕೂಡ ಲೈಮ್ ಲೈಟಿಗೆ ಬರ್ತಾರೆ, ಅವರು ಫೇಮಸ್ ಆಗ್ತಾರೆ. ಇಲ್ಲಿ ಯಾರು ಹೆಚ್ಚು, ಯಾರು ಕಡಿಮೆ, ಯಾರು ಶ್ರೇಷ್ಠರು ಅನ್ನೋದಲ್ಲ. ಕಾಂಪಿಟೇಷನ್ ಅಂತ ಬಂದಾಗ ಎಲ್ಲರೂ ಒಂದೇ ದಾರಿನಲ್ಲಿ ಬರ್ತೀವಿ. ಆವಾಗ ನಾವು ನನಗೇನೋ ಬರುತ್ತೆ, ನಾನು ಕಲ್ತು ಬಂದಿದ್ದೀನಿ, ಇವ್ರೇನೂ ಬಂದಿಲ್ಲ ಅಂತ ನೋಡೋಕ್ಕಾಗಲ್ಲ. ಆಪರ್ಚುನಿಟಿ ಸಿಗ್ತಾ ಸಿಗ್ಲಿಲ್ವಾ ಅದೊಂದೇ ವಿಷಯ. ಹಾಗಾಗಿ ಈ ಒಂದು ಕಾಂಪಿಟೇಷನ್ನ ನಾವು ಹೇಗೆ ಫೇಸ್ ಮಾಡ್ತೀವಿ ಅನ್ನೋದು ನನ್ನ ಪ್ರಕಾರ ಅದು ಒರಿಜಿನಾಲಿಟಿ ಮೂಲಕ ಮಾತ್ರ. ನಾವು ಯಾರದೇ ಡ್ಯೂಪ್ಲಿಕೇಟ್ ಆದರೆ ನಾವೇ ಯಾಕೆ ಬೇಕು, ನಾವೇ ಆ ಪಾತ್ರಕ್ಕೆ ಯಾಕೆ ಬೇಕು? ಹಾಗಾಗಿ ಈ ಪಾತ್ರಕ್ಕೆ ಇವರೇ ಸೂಕ್ತ ಅಂತ ಅನ್ನುವಷ್ಟು ಮಟ್ಟಿಗೆ ನಾವು ಒರಿಜಿನಾಲಿಟಿ ಇಟ್ಕೊಂಡಾಗ ಅದು ಯಾವ ಯಾವ ಥರದಲ್ಲಾದರೂ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರಬಹುದು, ಮಾತಾಗಿರಬಹುದು, ನಟನೆ ಆಗಿರಬಹುದು, ಯಾವುದೋ ಒಂದು ವಿಚಾರದಲ್ಲಿ ನಮ್ಮದೇ ಒಂದು ಸ್ಟೈಲ್ ಇರುತ್ತೆ. ಅದನ್ನು ನಾವು ನಂಬಿ ಅದ್ರ ಹಿಂದೆನೇ ಹೋದಾಗ ನಮ್ಮನ್ನು ಕ್ಯಾಸ್ಟ್ ಮಾಡೇ ಮಾಡ್ತಾರೆ. ಅಥವಾ ಇದು ಮೊದಲನೇದು. ಎರಡನೇದು, ನಟನೆ ಒಂದನ್ನೇ ನಂಬ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ. ಇದು ಎಷ್ಟು ಜನಕ್ಕೆ ಸೂಕ್ತ ಅನಿಸುತ್ತೋ ಗೊತ್ತಿಲ್ಲ. ಇಲ್ಲಿ ನಾನೇ ಉದಾಹರಣೆ, ನಾನು 2 ಮೆಗಾ ಸೀರಿಯಲ್ಗಳನ್ನ ಮಾಡಿದ್ದೀನಿ, 3 ಸಿನಿಮಾಗಳು ನಂದು ರಿಲೀಸ್ ಆಗಿದೆ. ಬಟ್ ನನ್ನನ್ನು ಇಲ್ಲಿ ಕರೆಸಿರೋದು ಮುಖ್ಯವಾಗಿ ನಾನು Writer ಅಂತ. ಇದು ನನಗೆ ಅರ್ಥ ಮಾಡಿಕೊಂಡು ಇದು ಯಾಕೋ ಒಂದು ನನ್ನ ಜರ್ನಿನ ನಾನೇ ಲಿಮಿಟ್ ಮಾಡ್ಕೊಳ್ತಿದ್ದೀನಿ ಅಂತ ಅನಿಸಿ ಹೊಸ ದಾರಿ ಹುಡುಕಿದ ಮೇಲೆ ನಾನು ಹೊಸಬಳಾದೆ, ಜನಕ್ಕೂ ಸರ್ಪ್ರೈಸ್ ಆಯಿತು, ಮತ್ತೆ ಜನ ನನ್ನನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ನಾಳೆ ಇನ್ನೊಂದೇನೋ ಮಾಡಬೇಕಾಗತ್ತೆ, ನಾನು ಇದನ್ನೇ ಇಟ್ಕೊಂಡು 40 ವರ್ಷ ನಾನು ಅವತ್ತು ಅದು ಮಾಡ್ತಿದ್ದೆ ಅಂತ ಹೇಳೋಕ್ಕಾಗಲ್ಲ. ಸಾಕಷ್ಟು ಜನ ಕಲಾವಿದರು ಒಂದು ಕಾಲದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದವರು, ಇವತ್ತಿಗೂ ಅವರಿಗೆ ಒಂದು 5-6 ವರ್ಷ ಆದಮೇಲೆ ಆಬ್ಸಲೀಟ್ ಆಗೋಗ್ತಾರೆ. ಯಾಕೆ ಅಂತಂದರೆ ಅವರನ್ನು ಅವರು ರಿವೈಸ್ ಮಾಡ್ಕೊಂಡಿರಲ್ಲ ಅಥವಾ ಅಡ್ವಾನ್ಸ್ ಮಾಡ್ಕೊಂಡಿರಲ್ಲ. ಯಾವುದೋ ಒಂದು ಕಾಲಕ್ಕೆ it is important to unlearn and relearn. ಏನೋ ಒಂದು ಕಲ್ತಿದ್ದನ್ನು ಮರಿಬೇಕು, ಹೊಸದನ್ನು ಕಲಿಬೇಕು. ಇದು ಎರಡನೇ ವಿಷಯ. ಮೂರನೇ ವಿಷಯ ಸಿಕ್ಕಾಪಟ್ಟೆ ಪ್ರಾಕ್ಟಿಕಲ್ ಅಂತ ನನಗನ್ಸುತ್ತೆ. ಏನು ಅಂತಂದರೆ, ನೀವೇನಾದರೂ ಓದ್ತಾ ಇದ್ದರೆ, ಒಳ್ಳೆ ಕೆಲಸದಲ್ಲಿದ್ದರೆ ಅಥವಾ ಯಾವುದೋ ಒಂದು ಬ್ಯಾಕಪ್ ಕರಿಯರ್ ಇದ್ದರೆ ಅದನ್ನು ಕಂಪ್ಲೀಟಾಗಿ ಬಿಟ್ಟು ಇದನ್ನೇ ಮಾಡ್ತೀನಿ ಅಂತ ಬರೋದು ಬೇಡ ಅಂತ ನಂಗನ್ಸುತ್ತೆ. ಯಾಕೆಂದರೆ ಇದು ಗೌರ್ಮೆಂಟ್ ಜಾಬ್ ಅಲ್ಲ, ಯಾವುದೇ ಕೆಲಸ 60 ವರ್ಷ ತನಕ ಇರುತ್ತೆ, ತಿಂಗಳಿಗೆ ಇಷ್ಟು ಇನ್ಕಮ್ ಬಂದೇ ಬರುತ್ತೆ ಅಂತಲ್ಲ. ಹಾಗಾಗಿ ಏನಾದರೂ ಮಾಡ್ತಿದ್ರೆ ಅದನ್ನು ಕಂಟಿನ್ಯೂ ಮಾಡಿ, ನಾನು ಕಂಪ್ಲೀಟಾಗಿ ಇಲ್ಲಿ ಸರ್ವೈವ್ ಆಗಬಲ್ಲೆ ಅಂದಾಗ ಕಂಪ್ಲೀಟಾಗಿ ಬರೋದು ಉತ್ತಮ ಅಂತ ನನಗನ್ಸುತ್ತೆ. ಸೊ ಇದು ಇನ್ನೊಂದು ಒಳ್ಳೇದಾಗತ್ತೆ. ಯಾಕಂತಂದರೆ when we are financially stable, ಒಳ್ಳೊಳ್ಳೆ ಅವಕಾಶಗಳನ್ನ ಆರಿಸ್ಕೊಳ್ಳೋವಂಥ ಧೈರ್ಯ ಕೂಡ ನಮ್ಮ ಕೈಲಿರುತ್ತೆ. ಬರೀ ಹಣಕ್ಕೋಸ್ಕರ ನಾವು ಎಲ್ಲೋ ಒಂದು ಕಡೆ ನಮ್ಮ ಸಾಮರ್ಥ್ಯಕ್ಕೆ ಅಲ್ಲದ್ದು ಮತ್ತು ನಮಗಿಷ್ಟವಿಲ್ಲದೆ ಇರುವಂಥದ್ದನ್ನು ಮಾಡಬಾರ್ದು, ಅಥವಾ ನಾವು ವೆಯ್ಟ್ ಮಾಡೋ ಶಕ್ತಿ ಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ಬದುಕಿಗಾಗೋಷ್ಟು ಸೇವಿಂಗ್ಸ್ ಅಥವಾ ಇನ್ಕಮ್ ಬರ್ತಾಯಿದ್ರೆ ಒಳ್ಳೆಯದು. ಸೊ ಈ ಮೂರು ವಿಷಯಗಳನ್ನ ನಿಮ್ಗೆ ಹೇಳಬೇಕಿತ್ತು. ಭಾಳ ಉತ್ತಮವಾದ ನಾಟಕ ನೋಡಿ ಸಂತೋಷ ಆಯಿತು, ಎಲ್ಲರೂ ಸಖತ್ತಾಗಿ ಮಾಡಿದ್ರಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಸುಮಾರಷ್ಟು ಒಳ್ಳೊಳ್ಳೆ ಸ್ಟಾಫ್ಗಳಿದ್ದಾರೆ ನಿಮ್ಮನ್ನು ಗೈಡ್ ಮಾಡೋದಕ್ಕೆ. ಇದಿಷ್ಟು ನನ್ನ ಅನಿಸಿಕೆ ಆಗಿತ್ತು. ನೀವು ಎರಡು ಸಲ ಯೋಚನೆ ಮಾಡಿ ಇದನ್ನು ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Shivamani sir, ನಾನು ಕರೆದಿದ್ದಕ್ಕೆ. ಎಲ್ಲರೂ ಭೇಟಿಯಾಗಿ ಭಾಳ ಸಂತೋಷ ಆಯಿತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂದಿನ ಅಭಿನಯದ ವಿದ್ಯಾರ್ಥಿಗಳಿಗೆ ನಾಯಕ ನಟಿ RanjaniRaghavan ಅವರು ವಿತರಣೆ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಸೂಚಿಸುವ ಮೂಲಕ ಶಾಲನ್ನು ಹೊದಿಸಿ ಸನ್ಮಾನ ಮಾಡಬೇಕು ಅಂತ ನಾನು ವಿನಂತಿಸಿಕೊಳ್ತೇನೆ. MalurSrinivas ಅವರು ಭಾಗಿಯಾಗಬೇಕು.
ಪುರುಷೋತ್ತಮ್ ಎಲ್ಲಿ? ಇಲ್ಲಿ ಪುರುಷೋತ್ತಮ್, ನಿಂಗೆ ಕಾಣಿಸಲ್ಲ ಕತ್ಲಲ್ಲಿ ಬರಬೇಕು.